ನಾವು ಇವತ್ತು ಜಪಾನಿನಂತ, ಜರ್ಮನಿ ಅಂತ ಮುಂದುವರೆದಿರುವಂಥ ದೇಶಗಳನ್ನ ಓವರ್ಟೇಕ್ ಮಾಡಿ ಜಗತ್ತಿನ ಆರ್ಥಿಕ ಮಟ್ಟದಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೇವೆ. ಆ ಮೂರನೇ ಸ್ಥಾನದಲ್ಲಿ ಇರೋದಕ್ಕೆ ಮುಖ್ಯ ಕಾರಣ ನರೇಂದ್ರ ಮೋದಿಜಿ ಅವರು. ಅಂತ ಮೋದಿಜಿ ಅವರಿಗೆ ಪ್ರಶ್ನೆ ಮಾಡುವಂಥದ್ದು ಯಾರಿಗೆ ಯಾರು ಹೋಲಿಕೆ ಮಾಡ್ತಾರೆ ಅನ್ನುವಂಥದ್ದು ಬಹಳ ವಿಚಿತ್ರ ಅನಿಸ್ತಾ ಇದೆ. ಅವ್ರು ಯಾರು ಏನೇ ಮಾತಾಡಲಿ, ಇವತ್ತು ಒಂದ್ ಕಡೆ ರಾಹುಲ್ ಗಾಂಧಿ ಅವರು, ಇನ್ನೊಂದ್ ಕಡೆ ಮೋದಿ ಅವರು ಇದ್ದಾಗ ಸಾಮಾನ್ಯ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸಹಿತ ಹೇಳ್ತಾರೆ, ನಾವು ಈ ಸಲ ನರೇಂದ್ರ ಮೋದಿಜಿ ಅವ್ರಿಗೇನೆ ಓಟ್ ಹಾಕ್ತೀವಿ ದೇಶದ ಹಿನ್ನೆಲೆಯಲ್ಲಿ ಅನ್ನುವಂಥದ್ದು ಇವತ್ತು ಅವ್ರ ಬಾಯಿಂದ ಬರ್ತಾ ಇದೆ. ಅವ್ರು ಎಲ್ಲಾ ಸೆಕ್ಟರ್ದಲ್ಲಿ, ಅದು ಕೈಗಾರಿಕಾ ಸೆಕ್ಟರ್ ಇರ್ಬೋದು, ರಾಜಕಾರಣ ಇರ್ಬೋದು, ಕೃಷಿಯಲ್ಲಿರ್ಬೋದು, ಆರ್ಥಿಕ ಗುಣಮಟ್ಟವನ್ನ ಸುಧಾರಣೆ ಮಾಡುವಂಥದ್ದು ಇರ್ಬೋದು, GDPಯನ್ನು ಸುಧಾರಣೆ ಮಾಡುವಂಥದ್ರಲ್ಲಿ ಇರ್ಬೋದು, ಎಲ್ಲದೂ ಕಡೆ ಮುಂದುವರೆದ ದೇಶಗಳೊಳಗೆ ಪೈಪೋಟಿ ಕೊಡುವಂತ ಕೆಲಸವನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಅವ್ರ ಕೈ ಬಲಪಡಿಸಬೇಕಾಗಿದೆ. ಅವ್ರನ್ನ ಮತ್ತೆ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಯನ್ನ ಮಾಡಬೇಕಾಗಿದೆ. ಪಕ್ಷ ಏನ್ ಜವಾಬ್ದಾರಿಯನ್ನು ಕೊಡ್ತದೆ ಇವತ್ತು ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಇದು ರಾಜ್ಯ ಉಪಾಧ್ಯಕ್ಷ ಆದದ್ದು ಆ ಇದರಲ್ಲಿ ಪೇಪರ್ದಲ್ಲಿ ಬಂದ ಮೇಲೆ ನಾನು ನೋಡಿರುವಂಥದ್ದು, ವಾಟ್ಸಪ್ದಲ್ಲಿ ಬಂತು, ಆಮೇಲೆ ಟಿವಿದಲ್ಲಿ ಬಂದ ಮೇಲೆ ನಾನು vijayendra ಅವ್ರಿಗೆ ಧನ್ಯವಾದಗಳನ್ನು ಹೇಳಿದೆ. ಅಥವಾ ಲಾಸ್ಟ್ ಟೈಮ್ ಹೇಳಿದೆ, ನಾವು ಪಕ್ಷದಲ್ಲಿ ಏನು ಜವಾಬ್ದಾರಿಯನ್ನು ಕೊಡ್ತಾರೋ ಅದನ್ನು ಪ್ರಾಮಾಣಿಕವಾಗಿ ಮಾಡುವಂಥದ್ದು ಮಾತ್ರ ಮಾಡ್ತೇವೆ. ನಾನು ಲಾಸ್ಟ್ ಟೈಮ್ ಹೇಳಿದೆ, ಮುಂದಿನ ಸಲ ನಿನಗೆ MLA ticket ಇಲ್ಲಪ್ಪ, MP ticket ಇಲ್ಲ, ನೀನು ನೇರವಾಗಿ ಪಕ್ಷದ ಕೆಲಸ ಮಾಡ್ಬೇಕಂದ್ರೆ ಭಾಳ ಸಂತೋಷದಿಂದ ನಾನು ಪಕ್ಷದ ಕೆಲಸ ಮಾಡಲಿಕ್ಕೆ ಸಿದ್ಧತೆ ಇದ್ದೀನಿ. ಪಕ್ಷ ಏನೇ ನನಗೆ ಜವಾಬ್ದಾರಿ ಕೊಟ್ಟರು ಸಹಿತ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಕೇವಲ ನಾವು ಬಿಟ್ಟಿ ಭಾಗ್ಯಗಳ ನೆಪದಲ್ಲಿ ಅವರು ಅನೌನ್ಸ್ ಮಾಡಿರುವಂಥದ್ದನ್ನು ಸಂಪೂರ್ಣವಾಗಿ ಈಡೇರಿಸಿಲ್ಲ. ಮತ್ತು ಹೊಸದಾಗಿರುವಂಥ ಯೋಜನೆಗಳು ಏನೇನು ನಮ್ಮ ಹಿಂದಿನ ಸರ್ಕಾರದಲ್ಲಿ ನಾವು ಯಾವ್ಯಾವ ಕಾರ್ಯಕ್ರಮಗಳನ್ನ ಮಂಜೂರಾತಿಗಳನ್ನ ತೆಗೆದುಕೊಂಡು ಬಂದಿದ್ದೀವಿ, ಅದು ನೀರಾವರಿ ಇರ್ಬೋದು ಅಥವಾ KEB ಸ್ಟೇಷನ್ಗಳಿರ್ಬೋದು, ಶಾಲಾ ಕಟ್ಟಡಗಳಿರ್ಬೋದು, ರಸ್ತೆಗಳಿರ್ಬೋದು, ಈ ರೀತಿ ಎಲ್ಲವುಗಳನ್ನ ಮಂಜೂರು ಮಾಡಿರುವಂಥದ್ದು ಏನು ಕೆಲಸ ಪ್ರಾರಂಭ ಆಗಿದೆ ಅವೆಲ್ಲ ಅಲ್ಲಿಗೆ ನಿಂತಿದೆ. ಏನು ಅರ್ಧ ಅರ್ಧ ರೋಡ್ ಆಗಿದೆ, ಯಾವ CD ರೋಡ್ಗಳಾಗಿದೆ, ಎಲ್ಲ ಅಲ್ಲೇ ನಿಂತಿದೆ. ಯಾವುದೇ ರೀತಿಯಿಂದ ಮುಂದೆ ಹೋಗ್ತಾ ಇಲ್ಲ. ಅವುಗಳೆಲ್ಲವುಗಳು ಸಹಿತ ಇವತ್ತು ಇಡೀ ಕರ್ನಾಟಕ ರಾಜ್ಯದ 7 ಕೋಟಿ ಜನ ಅವ್ರಿಗೆ ಶಾಪ ಹಾಕ್ತಾ ಇದ್ದಾರೆ, ಯಾಕಂದ್ರೆ ಈ ಕಾಂಗ್ರೆಸ್ ಅನ್ನು ತಗೊಂಬಂದೀವಪ್ಪ ಅನ್ನುವಂಥದ್ದು. ಬರೀ ಸರ್ಕಾರ ಬರುವುದ್ರ ಜೊತೆಗೇನೆ ಅವ್ರು ಬರಗಾಲನ್ನು ಸಹಿತ ತಗೊಂಬಂದ್ರು. ಇವತ್ತು ಹಿಂದೆಂದೂ ಕೇಳದ ಅರಿಯಾದಂತ ಬರಗಾಲ ಸಹಿತ ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗಿದೆ. ಈ ರೀತಿ ಕಾಂಗ್ರೆಸ್ ಸರ್ಕಾರ ಕೇವಲ ಒಬ್ಬರೊಬ್ಬರ ಮೇಲೆ ದೋಷಾರೋಪಣೆ ಮಾಡೋದ್ರ ಕಡೆನೇ ಕಾಲಹರಣವನ್ನು ಮಾಡ್ತಾ ಇದ್ದಾರೆ ಹೊರತು ಯಾವುದೇ ಅಭಿವೃದ್ಧಿ ಕೆಲಸ, ಹೊಸ ಒಂದು ಯೋಜನೆಗಳು ಜಾರಿಗೆ ಬರ್ತಾ ಇಲ್ಲ. ಬೇರೆ ಕಾಂಗ್ರೆಸ್ ಜನತಾದಳದಿಂದ ನಮ್ಮ ಪಕ್ಷಕ್ಕೆ ಬರೋರಿದ್ದಾರೆ, ಅವರೆಲ್ಲರನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಭಾಯಿ ಮೋದಿಜಿ ಅವರು ಇರ್ಬೋದು, ಅಮಿತ್ ಶಾ ಇರ್ಬೋದು, ನಡ್ಡಾಜಿ ಅವರು ಇರ್ಬೋದು, ಇವತ್ತು vijayendra ಅವರು ಇರ್ಬೋದು, ಅವ್ರ ತತ್ವ ಸಿದ್ಧಾಂತಗಳನ್ನು ನಮ್ಮ ಪಾರ್ಟಿ ಸಿದ್ಧಾಂತ ಬರುವಂಥವ್ರಿಗೆ ಎಲ್ಲರನ್ನೂ ಪಕ್ಷಕ್ಕೆ ಕರ್ಕೊಳ್ಳುವಂಥ ವ್ಯವಸ್ಥೆನ ಮಾಡ್ತೀವಿ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಲೋಕಸಭೆಯನ್ನು ಯಾರಿಗೇ ನಮ್ಮ ಪಕ್ಷ ಟಿಕೆಟ್ಗಳನ್ನು ಕೊಟ್ಟರು ಸಹಿತ ನಾನು ತನುಮನದಿಂದ ಹಗಲು ರಾತ್ರಿ ಅಡ್ಡಾಡಿ ಕೇವಲ ಬಾಗಲಕೋಟೆ ಅಷ್ಟೇ ಅಲ್ಲ, ನಮ್ಗೆ ಎಲ್ಲೆಲ್ಲಿ ಜವಾಬ್ದಾರಿಯನ್ನು ಕೊಡ್ತಾರೆ. ನಮಗೆ ಬೆಳಗಾವಿ ಡಿವಿಷನ್ ಜವಾಬ್ದಾರಿಯನ್ನು ಕೊಟ್ಟಾಗ ಬೆಳಗಾವಿ ಮತ್ತು ಚಿಕ್ಕೋಡಿ, ಧಾರವಾಡ, ಬಾಗಲಕೋಟೆ, ಬಿಜಾಪುರ ಈ ಭಾಗದ ಎಲ್ಲ MPಗಳನ್ನು ಹಗಲು ರಾತ್ರಿ ಪ್ರಯತ್ನ ಮಾಡಿ ಗೆಲ್ಲಿಸೋದ್ರ ಕಡೆ ನಾನು ಗಮನ ಹರಿಸ್ತೇನೆ. ಮುಂದೆ ಜಿಲ್ಲಾ ಪಂಚಾಯತ್ಗಳು ಬರ್ಬೋದು, ಅಥವಾ ನಾಳೆ 2028ಕ್ಕೆ ನಿಯಮದ ಪ್ರಕಾರ 28ಕ್ಕೆ ಬರಬೇಕು. ಆ ಸಂದರ್ಭದಲ್ಲಿ ಅವ್ರು 136 ಏನು ಗೆದ್ದಿದ್ದಾರೆ, ನಾವು 150ಕ್ಕಿಂತಲೂ ಹೆಚ್ಚು ಗೆದ್ದು ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನು ಕರ್ನಾಟಕದಲ್ಲಿ ನಾವು ತಗೊಂಡ್ಬರ್ತೇವೆ. ಅದರೊಳಗನೆ ಡಮಾರ್ ಅನ್ನುವಂಥದ್ದು ಸಾಧ್ಯತೆ ಇದೆ. ಇದೇನು ಈಗಿರುವಂಥ ಕಾಂಗ್ರೆಸ್ಸಿನ ಪರಿಸ್ಥಿತಿಯನ್ನು ನೋಡಿದರೆ ಅವರೇನು ಇನ್ನೊಂದು 5-6 ತಿಂಗಳೇನು ಮುಂದೆ ಹೋಗುದಿಲ್ಲ. ಆ ಪರಿಸ್ಥಿತಿ ಅಂಥದ್ದೇನಾದ್ರೂ ಪರಿಸ್ಥಿತಿ ಬರ್ತಂದ್ರೆ ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಮೆಜಾರಿಟಿ ಬರ್ತದೆ. ನಾನು ಇಷ್ಟೇ ಹೇಳೋದು, ನಮ್ಮ ಕರ್ನಾಟಕದ 7 ಕೋಟಿ ಜನ ಒಂದು ಮ್ಯಾಂಡೇಟ್ ಅವ್ರು ಕೊಟ್ಟಿದ್ದಾರೆ. ಅವ್ರು 5 ವರ್ಷ ಕಂಪ್ಲೀಟ್ ಮಾಡಲಿ. 5 ವರ್ಷದಲ್ಲಿ ಅವ್ರು ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅವ್ನು ಮಾಡ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಾನು ವಿನಂತಿ ಮಾಡ್ತೇನೆ. ಆವಾಗಲೇ ಬಿದ್ದು ಹೋಗ್ತಾ ಇದೆ. ಆವಾಗಲೇ ಬಿದ್ದು ಹೋಗೋದ್ರಿಂದ ಅದು ಕೋಮಾದಾಗಿರುವಂಥವ್ರನ್ನ ಅದನ್ನ ಪೈಪ್ ತೆಗೆದು ನಾವ್ಯಾಕೆ ಅದನ್ನ ಪಾಪ ಕಟ್ಕೊಳ್ಳುವಂಥ ಕೆಲಸ ಮಾಡೋಣ.
ರಾಜ್ಯಾಧ್ಯಕ್ಷರನ್ನ ನಾವು ಜಿಲ್ಲೆ ಕರ್ಸೋದು ಅಥವಾ ಏನೋ ಪ್ಲಾನ್?
ಇದು ಮಂಗಳವಾರ ದಿವಸ ನಮ್ಮ ಪಾರ್ಟಿ ಮೀಟಿಂಗ್ ಇದೆ ಬೆಂಗಳೂರಲ್ಲಿ. ಅವತ್ತು ರಾಜ್ಯಾಧ್ಯಕ್ಷರ ಪ್ರವಾಸದ ಒಂದು ದಿನಾಂಕವನ್ನು ನಿರ್ಧಾರವನ್ನು ಮಾಡಿಕೊಂಡು ಬಾಗಲಕೋಟೆ ಬಿಜಾಪುರ್ಗೆ ಅವತ್ತು ದಿನಾಂಕವನ್ನು ನಾವು ಘೋಷಣೆ ಮಾಡ್ತಾ ಇದ್ವಿ. ಮುಂದಿನ ಒಂದು ವಾರದೊಳಗಾಗಿ ಬಾಗಲಕೋಟೆ ಮತ್ತು ಬಿಜಾಪುರ ಕರ್ಕೊಂಡ್ಬರುವಂತ ಒಂದು ಪ್ರಯತ್ನ ಮಾಡ್ತೀವಿ. ಕಾಂಗ್ರೆಸ್ ಮತ್ತು JDSನ ಸರ್ಕಾರ ಇದ್ದಾಗಲೂ ಸಹಿತ ನಾವು 25 ಸೀಟ್ ಗೆದ್ದೀವಿ, 25+1. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಮಗೇನು ಭಾಳ ವ್ಯತ್ಯಾಸ ಆಗೋದಿಲ್ಲ. ಇವತ್ತು ಅವ್ರು ಏನು ಹೆಸರು ಕೆಡಿಸ್ಕೋಬೇಕಾಗ್ಯದ ಅದನ್ನು ಸಂಪೂರ್ಣವಾಗಿ ಕೆಡಿಸ್ಕೊಂಡಿದ್ದಾರೆ. ನಮ್ಮ ಟಾರ್ಗೆಟ್ ಆ ಟೈಮ್ದಲ್ಲಿ 25 ಸೀಟ್ ಗೆಲ್ತೀವಿ ಅಂದಾಗ ಎಲ್ಲರೂ ಅಪಹಾಸ್ಯ ಮಾಡ್ತಿದ್ರು ಕಾಂಗ್ರೆಸ್ JDSನವರು. ಇವತ್ತು 28ಕ್ಕೆ 28 ಗೆಲ್ತು ಅಂತ ಹೇಳಿದಾಗ ಅದೇ ಅಪಹಾಸ್ಯ ಇವತ್ತು ಮಾಡ್ತಾ ಇದ್ದಾರೆ. ಆದ್ರೆ ನೀವು ಮೇದಲ್ಲಿ ಎಲೆಕ್ಷನ್ ಇದೆ, ನೀವು ಜೂನ್ದಲ್ಲಿ ನಾನು ನಿಮ್ಮ ಜೊತೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತೀನಿ. ನೀವು ಇವತ್ತು ಹೆಂಗೂ ನೀವು ನೋಟ್ ಮಾಡ್ಕೊಂಡಿರ್ತೀರ, 28ಕ್ಕೆ 28 ಗೆದ್ದು ತೋರಿಸ್ತೀವಿ. ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಸಾಕಷ್ಟು ಈ ಕಾಂಟ್ರಾಕ್ಟರ್ ಎಲ್ಲ ಯಾವ ನಾವು ಹಿಂದೆ 8 ತಿಂಗಳಿಂದ ಏನು ಕೆಲಸ ಮಾಡಿದ್ದೀವಿ ಅವು ಅಲ್ಲಿಗೆ ಇದಾವೆ. ಯಾರು ಕಾಂಟ್ರಾಕ್ಟರ್ ಹೋಗಿ ಅವ್ರು ಭೇಟಿಯಾಗಿ ಬರ್ತಾರೆ, ಆ ಕೆಲಸ ಮಾತ್ರ ಮುಂದುವರಿತಾ ಇದೆ. ಭೇಟಿಯಾಗಿ ಬರ್ತಾರೆ ಅಂದ್ರೆ ಇದರ ಅರ್ಥ ಏನು? ನಾನು ಬಹಳ ಪ್ರಾಮಾಣಿಕ ಅದೇನು ಅನ್ನುವಂಥದ್ದನ್ನ ಅಲ್ಲಗಳೆಯುವಂಥದ್ದನ್ನೇ ಇವತ್ತು ನಡೀತಾ ಇದೆ ಇಲ್ಲಿ. ಮತ್ತು ಸೇಡಿನ ರಾಜಕಾರಣವನ್ನು ನಮ್ಮ ಬಿ ಶಾಸಕರು ಮಾಡ್ತಾ ಇದ್ದಾರೆ. ಇವತ್ತೇ ನೀ BJP ಇದೆಯಾ, ನಿನ್ನ ನೋಡ್ಕೋತೀನಿ, ವಿನಾಕಾರಣ ಪೊಲೀಸ್ ಕಂಪ್ಲೇಂಟ್ ಇರ್ಬೋದು, ಬೇರೆ ಬೇರೆದಲ್ಲಿ ತೊಂದರೆ ಕೊಡುವಂಥದ್ದು ಇರ್ಬೋದು, ಯಾವ್ದೋ ಒಂದು KB transformer ಸುಟ್ಟಿತ್ತಂದ್ರೆ ಅದನ್ನ ಅವ್ರಿಗೆ ಸಿಗಲಾರ್ದಂತೆ ಮಾಡುವಂಥದ್ದು, ಈ ರೀತಿ ಅಧಿಕಾರಿಗಳು ಅವರನ್ನು ಸಹಿತ ನೀ BJP ಮಾಡಿದ್ಯಾ, ನೀ ಅದನ್ನು ಮಾಡಿದ್ಯಾ, ನೀನು ಟ್ರಾನ್ಸ್ಫರ್ ಮಾಡ್ತೀನಿ, ಸಿಂಗ್ಲರಿಂದ ಮಾತಾಡುವಂಥದ್ದು ಇರ್ಬೋದು. ಬಹಳಷ್ಟು ದಬ್ಬಾಳಿಕೆ ಇವತ್ತು ನಮ್ಮ ಬೀಳಗಿ ತಾಲೂಕಿನಲ್ಲಿ, ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ಆದವರು ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಮಾಡ್ತಾ ಇದ್ದಾರೆ. ನಾನು ಇಷ್ಟೇ ಸೂಕ್ಷ್ಮವಾಗಿ ಹೇಳುವಂಥದ್ದು, ಇದೇ ರೀತಿ ನಿಮ್ಮ ನಡವಳಿಕೆ ಮುಂದುವರೆದರೆ ನಾವು ಸಹಿತ ಬಿಜೆಪಿ ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ಮುಂದೂ ಇರ್ತದೆ. ನಾವು ಸಹಿತ 60-66 ಜನ MLA ಇದ್ದೀವಿ, MLC ಇದ್ದೀವಿ. ನಮ್ಮ ರಾಜ್ಯದ 28 ಲೋಕಸಭಾ ಸದಸ್ಯರಲ್ಲಿ 25 + 1 26 ಜನ ಲೋಕಸಭಾ ಸದಸ್ಯರಿದ್ದೀವಿ. ಅಂದ್ರೆ 90-95% MPಗಳು ನಾವೇ ಇದ್ದೀವಿ. ಈ ರೀತಿ ನೀವು ಬರೀ ಸರ್ಕಾರದ ರೀತಿ ಹೋರಾಟ ಮಾಡಿ ಅದರ ಹಾರಾಟ ಮಾಡಿದ್ರೆ ನಡೆಯೋದಿಲ್ಲ. ಇನ್ನಾದ್ರೂ ಸಹಿತ ನಿಮ್ಮ ಆರಿಸಿ ಕಳಿಸಿದ್ದಾರೆ, ನೀವು 5 ವರ್ಷ ಸರ್ಕಾರ ನಡೆಸಿ, ನಿಮ್ಗೆ ಯಾವ ವಿಶ್ವಾಸ ಇಟ್ಕೊಂಡು ಯಾವ ರೀತಿ ನೀವು ಆಶ್ವಾಸನೆಗಳನ್ನು ಕೊಟ್ಟು ಎಲೆಕ್ಟ್ ಆಗಿ ಬಂದಿರಿ, ಅವನ್ನ ಫುಲ್ಫಿಲ್ ಮಾಡೋ ಕಡೆ ಗಮನ ಹರಿಸಿ ಅನ್ನುವಂಥದ್ದನ್ನು ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ತೇನೆ. ಅಲ್ಲಿ ಏನೇನು ಸಮಸ್ಯೆಗಳಿದೆ ಅವೆಲ್ಲ ಸಮಸ್ಯೆಗಳನ್ನ ನಾವು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿರ್ಬೋದು, ನಮ್ಮ ಪಕ್ಷದ ಜಿಲ್ಲಾ ಹಿರಿಯರನ್ನು ಅವ್ರನ್ನೂ ಸಹಿತ ನಾವು ಒಟ್ಟುಗೂಡಿಸ್ಕೊಂಡು ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋಗೋದ್ರ ಕಡೆ ಪ್ರಯತ್ನ ಮಾಡ್ತೀವಿ. ನಾನೇ ಒಂದು ಹೆಜ್ಜೆ ಮುಂದಿಟ್ಕೊಂಡು ಯಾರ್ಯಾರು ಅಸಮಾಧಾನ ಇದ್ದಾರೆ ಅವ್ರನ್ನ ಮಾತಾಡಿಸುವಂತ, ಪಕ್ಷದಲ್ಲಿ ಆಕ್ಟಿವ್ ಆಗುವಂತ ಮತ್ತು ಪಕ್ಷದಿಂದ ಹೊರಗಡೆ ಹೋಗಿರುವಂತವ್ರನ್ನ ಮತ್ತೆ ಅವ್ರ ಮನವೊಲಿಸಿ ಭಾರತೀಯ ಜನತಾ ಪಾರ್ಟಿ ಕರ್ಕೊಂಡ್ಬರುವಂತ ಪ್ರಯತ್ನ ನಮ್ಮ ಜಿಲ್ಲೆಯಿಂದ ನಾನೇ ಜವಾಬ್ದಾರಿ. ಸರ್, ಈಗ ಅವ್ರು ಕಳೆದ 4-5 ವರ್ಷಗಳಿಂದ ಅವ್ರು ಏನೇನು ಮಾತಾಡ್ತಾರೆ ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಇವತ್ತಿನ ಅವ್ರ ಬಗ್ಗೆ ನಾವೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಯಡಿಯೂರಪ್ಪನವ್ರು ಅಂದ್ರೆ ಏನು, ಇವ್ರು ಮಾತಾಡ್ತಾರಂದ್ರೆ ಏನು. ಯಡಿಯೂರಪ್ಪನವರು ಕಳೆದ 50 ವರ್ಷಗಳಿಂದ ಸತತವಾಗಿ ಖಾಲಿ ಚಕ್ರ ಕಟ್ಕೊಂಡು ಒಂದು ಸಣ್ಣ ಒಂದು ಬೂತ್ ಇರುವಂತ ಊರಿಗೂ ಸಹಿತ ಭೇಟಿ ಕೊಟ್ಟು ಬಸ್ನಲ್ಲಿ ಅಡ್ಡಾಡಿ ಬಸ್ ಸ್ಟ್ಯಾಂಡ್ದಲ್ಲಿ ಮಲಗಿ ಇವತ್ತು ನಮ್ಮ ದಕ್ಷಿಣ ಭಾರತದಲ್ಲಿ ಮೊದಲನೇ ಬಾರಿಗೆ ಸರ್ಕಾರ ತಂದು ಕೊಟ್ಟಿರುವಂಥವ್ರು. ಇವತ್ತೇನಾದ್ರೂ ಯಡಿಯೂರಪ್ಪನವರು 4 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಪ್ರತಿಪಕ್ಷದ ನಾಯಕರಾಗಿದ್ದಾರೆ, ರಾಜ್ಯ ಅಧ್ಯಕ್ಷರಾಗಿದ್ದಾರೆ, ಎಲ್ಲ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಇವತ್ತು vijayendra ಅವರು ಅವ್ರ ಮಗ ಅನ್ನುವಂಥ ಕಾರಣಕ್ಕೆ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿಲ್ಲ. ಅವ್ರು ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿರುವಂಥದ್ದನ್ನ ಯಶಸ್ವಿಯಾಗಿ ನಿಭಾಯಿಸುವುದರಲ್ಲಿ ಅವ್ರು ಯಶಸ್ವಿಯಾಗಿರುವಂಥ ಹಿನ್ನೆಲೆಯಲ್ಲಿ ಅವ್ರು ಕೊಟ್ಟಿದ್ದಾರೆ. ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅದ್ರ ಸಲುವಾಗಿ vijayendra ಗೆ ಆಗ್ಲಿ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋದು ಬಿಜಾಪುರದಲ್ಲಿ ಶೋಭೆ ತರುವಂಥದ್ದಲ್ಲ. ಅವ್ರನ್ನ ಯಾವುದೇ ರೀತಿಯಿಂದ ಉತ್ತರ ಕೊಡ್ಲಿಕ್ಕೆ ಹೋಗುದಿಲ್ಲ. ಇವತ್ತು ಜನ ಪ್ರತಿಯೊಬ್ಬರೂ ಸಹಿತ ಅವ್ರು ಮಾತಾಡುವಂಥದಕ್ಕೆ ಅವ್ರ ಸುತ್ತಮುತ್ತಲಿರುವಂಥವ್ರಿಗೆ ನಮ್ಮ ನಾಚಿಕೆ ಬರ್ತಿದ್ದಪ್ಪ ಅನ್ನುವಂಥದ್ದನ್ನ ಈಗ ಹೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ಅವ್ರ ಬಗ್ಗೆ ಹೆಚ್ಚು ಮಾತಾಡ್ಲಾರ್ದೇನೆ ನಾವು ಬಾಗಲಕೋಟೆ ಬಿಜಾಪುರ ಬಗ್ಗೆ ಇಲ್ಲಿರುವಂಥ ರೈತರಿಗೆ ನಾವೇನ್ ಮಾಡಬೇಕು, ನೀರಾವರಿ ಏನ್ ಮಾಡಬೇಕು, ನಾವು ಇನ್ನೂ ಸಾಕಷ್ಟು ರೈಲ್ವೆಗಳನ್ನು ಮಾಡುವಂಥದ್ದಿದೆ, ಏರ್ಪೋರ್ಟ್ಗಳನ್ನು ಮಾಡುವಂಥದ್ದಿದೆ, ಶಿಕ್ಷಣದ ವ್ಯವಸ್ಥೆಯನ್ನು ಸುಧಾರಣೆ ಮಾಡುವಂಥದ್ದಿದೆ, ಇನ್ನೂ ಸಾಕಷ್ಟು ಗ್ರಾಮಗಳಿಗೆ ಶುದ್ಧವಾಗಿರುವಂಥ ಕುಡಿ ನೀರನ್ನು ಕೊಡುವಂಥದ್ದಿದೆ, ಆಸ್ಪತ್ರೆಗಳು ಆರೋಗ್ಯದ ದೃಷ್ಟಿಯಿಂದ ನಾವೆಲ್ಲವನ್ನೂ ಸುಧಾರಣೆ ಮಾಡುವಂಥದ್ದಿದೆ. ಅದ್ರ ಕಡೆ ನಾವು ಗಮನ ಹರಿಸ್ತೀವಿ ಹೊರತು ಯಾರಾದರೂ ಹಾದಿ ಬೀದಿಯಲ್ಲಿ ಹೋಗುವಂಥವ್ರಿಗೆ ಮಾತಾಡ್ಕೊತ ಹೋಗಿದ್ರೆ ಅವ್ರು ಮಾತಾಡ್ಕೊತ ಹೋಗ್ಲಿ, ಅದ್ರ ಬಗ್ಗೆ ನಾವು ಉತ್ತರ ಕೊಡುವಂಥದ್ರ ಕಡೆ ಗಮನನೇ ಹರಿಸೋದಿಲ್ಲ. ಬೆಳಿಗ್ಗೆ ಒಂದು ಹೇಳಿರ್ತಾರೆ, ಮಧ್ಯಾಹ್ನ ಆ ರೀತಿ ಹೇಳಿರ್ತಾರೆ, ಮತ್ತೆ ಸಾಯಂಕಾಲ ಅಂತ ಬೇರೆ ಹೇಳ್ತಾರೆ. ನಿನ್ನೆ ಹಿಜಾಬದ ಬಗ್ಗೆ ಅವ್ರೇನು ಹೇಳಿದ್ರು, ಅದು ವಿಷಯ ಸುಪ್ರೀಂ ಕೋರ್ಟ್ದಲ್ಲಿ ಇದ್ರೂ ಸಹಿತ ಅದನ್ನ ನಾವು ಅದನ್ನೇ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ, ಅದನ್ನ ಹಿಂತಗೋತಾ ಇದ್ದೀವಿ. ನಾವು ಶಾಲೆಗೆ ಬರುವಂತ ಮಕ್ಕಳು ಯಾವ ಬೇಕಾದ ಡ್ರೆಸ್ನಲ್ಲಿ ಬರ್ಬೋದು, ಅವ್ರು ಯಾವ ಬೇಕಾದ ಊಟವನ್ನು ಮಾಡ್ಬೋದು, ಅವರೆಲ್ಲ ಥರ ಹೇಳ್ಕೊತ ಬಂದರು. ಅದು ಸುಪ್ರೀಂ ಕೋರ್ಟ್ದಲ್ಲಿದೆ. ಒಂದು ಯೂನಿಫಾರ್ಮ್ ಅಂದ ತಕ್ಷಣನೇ ಅದು ಎಲ್ಲ ಮಕ್ಕಳು ಅದನ್ನೆಲ್ಲ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಲ್ಲಿ ಶ್ರೀಮಂತರು, ಬಡವರು ಮತ್ತು ಮೇಲ್ಜಾತಿ ಕೆಳಜಾತಿ ಅನ್ನುವಂಥದ್ದು ಬರಬಾರ್ದು ಅನ್ನೋದ್ರ ಸಲುವಾಗಿ ಎಲ್ಲರೂ ಒಂದೇ ಸಮಾನರು ಅನ್ನುವಂಥ ದೃಷ್ಟಿಯೊಳಗೆ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಯೂನಿಫಾರ್ಮ್ಗಳನ್ನು ಕೊಟ್ಟಿದ್ದಾರೆ. ಅದು ಶಾಲೆ ಮಕ್ಕಳಿಗಿರ್ಬೋದು, ಬೇರೆ ಬೇರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿರ್ಬೋದು, ಸಮಾನತೆಯನ್ನು ಮಾಡೋದ್ರ ಸಲ ಕೊಟ್ಟಿದ್ದಾರೆ. ಆ ಸಮಾನತೆ ಇವ್ರಿಗೆ ಬೇಕಾಗಿಲ್ಲ. ಬಡವರು ಬಡವರಾಗಿ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಇರಬೇಕು ಅನ್ನುವಂಥದ್ದು ಇವತ್ತಿನ ಮುಖ್ಯಮಂತ್ರಿಗಳ ಒಂದು ಕಲ್ಪನೆ ಆಗಿದೆ. ಅದ್ರ ಸಲ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ದೇಶ ಹಿಂದೂ ರಾಷ್ಟ್ರ. ಇಡೀ ಜಗತ್ತಿನಲ್ಲಿ ಯಾವ್ದಾದ್ರು ಒಂದು ಹಿಂದೂ ರಾಷ್ಟ್ರ ಅನ್ನುವಂಥದ್ದಿದ್ರೆ ಅದು ನಮ್ಮ ಭಾರತ ದೇಶ ಮಾತ್ರ. ಅಂತ ಭಾರತ ದೇಶಕ್ಕೆ ಇವರು ಮತ್ತೆ ಅದನ್ನು ಯಾರ್ಯಾರನ್ನು ಓಲೈಸ್ತಾರೆ ಅನ್ನುವಂಥದ್ದನ್ನು ತಾವು ದಿನನಿತ್ಯ ಪೇಪರ್ದಲ್ಲಿ, ಟಿವಿದೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಮುಸ್ಲಿಂ ಬಾಂಧವರಿಗೆ ಒಂದ್ ರೀತಿ ಕೊಡುಗೆಗಳನ್ನು ಕೊಡ್ತಾ ಇರುವಂಥದ್ದು, ಹಿಂದೂಗಳಿಗೆ ಇನ್ನೊಂದ್ ತರ ಕೊಡುವಂಥದ್ದು, ಅವರಿಗೆ ಅಸಹ್ಯ ಮಾಡುವಂತ ರೀತಿಯಲ್ಲಿ ಅವ್ರು ನಡ್ಕೋತಾ ಇದ್ದಾರೆ. ಮುಸ್ಲಿಂ ಬಾಂಧವರಿಗೆ ಈ ವರ್ಷ 10,000 ಕೋಟಿ ರೂಪಾಯಿಗಳನ್ನ ತೆಗೆದಿರ್ತೇನೆ, ಮೀಸಲಿಡ್ತೇನೆ ಅನ್ನುವಂಥದ್ದನ್ನ ಹೇಳಿದ್ರೆ ಹಿಂದೂಗಳಿಗೆ ಏನ್ ಪಾಪ ಮಾಡಿದ್ದಾರೆ? ಹಿಂದೂ ರಾಷ್ಟ್ರ, ಹಿಂದೂಗಳಿಗೆ ಯಾವುದೇ ಒಂದು ರೂಪಾಯಿನ ಘೋಷಣೆ ಮಾಡುವಂತ ಈ ಸರ್ಕಾರವನ್ನ ಸಾಧ್ಯವಾದಷ್ಟು ಬೇಗನೆ ಕಿತ್ತೊಗಿಬೇಕು ಅನ್ನುವಂತ ಇಡೀ 7 ಕೋಟಿ ನಮ್ಮ ಕರ್ನಾಟಕದ ಜನತೆ, ರಾಷ್ಟ್ರದ 140 ಕೋಟಿ ಜನತೆ ತುದಿಗಾಲ ಮೇಲೆ ನಿಂತಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮುಂದೆ ಜಿಲ್ಲಾ ಪಂಚಾಯತ್ಗಳು ಬರುವಂಥದ್ದು ಇರ್ಬೋದು, ಅಥವಾ ನಾಳೆ 2028ಕ್ಕೆ ನಿಯಮದ ಪ್ರಕಾರ 28ಕ್ಕೆ ಬರಬೇಕು. ಆ ಸಂದರ್ಭದಲ್ಲಿ ಅವ್ರು 136 ಏನು ಗೆದ್ದಿದ್ದಾರೆ, ನಾವು 150ಕ್ಕಿಂತಲೂ ಹೆಚ್ಚು ಗೆದ್ದು ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನ ಕರ್ನಾಟಕದಲ್ಲಿ ನಾವು ತಗೊಂಡ್ಬರ್ತೇವೆ. ಅದರೊಳಗನೆ ಡಮಾರ್ ಅನ್ನುವಂಥದ್ದು ಸಾಧ್ಯತೆ ಇದೆ. ಇದೇನು ಈಗ ಇರುವಂತ ಕಾಂಗ್ರೆಸ್ಸಿನ ಪರಿಸ್ಥಿತಿಯನ್ನು ನೋಡಿದ್ರೆ ಅವ್ರೇನು ಇನ್ನೊಂದು 5-6 ತಿಂಗಳೇನು ಮುಂದೆ ಹೋಗುದಿಲ್ಲ. ಆ ಪರಿಸ್ಥಿತಿ ಅಂಥದ್ದೇನಾದ್ರೂ ಪರಿಸ್ಥಿತಿ ಬತ್ತಂದ್ರೆ ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಮೆಜಾರಿಟಿ ಬರ್ತದೆ. ನಾನು ಇಷ್ಟೇ ಹೇಳೋದು, ನಮ್ಮ ಕರ್ನಾಟಕದ 7 ಕೋಟಿ ಜನ ಒಂದು ಮ್ಯಾಂಡೇಟ್ ಅವ್ರು ಕೊಟ್ಟಿದ್ದಾರೆ. ಅವ್ರು 5 ವರ್ಷ ಕಂಪ್ಲೀಟ್ ಮಾಡ್ಲಿ. 5 ವರ್ಷದಲ್ಲಿ ಅವ್ರು ಏನು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅವ್ನು ಮಾಡ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.